ಕ್ರಿಯೇಟಿವಿಟಿಗೆ ಮತ್ತೊಂದು ಹೆಸರು ಈ ಜೋಡಿ ಅಂತ ನಂಗೆ ಯಾವಾಗಲೂ ಅನ್ಸುತ್ತೆ. ಕನ್ನಡ ಥಿಯೇಟರ್ನ ಜಗತ್ತು ಕಂಡಂಥ ಅದ್ಭುತವಾದಂಥ ಕಲಾವಿದ.
ಸೂಪರ್ ಮ್ಯಾನು ಪ್ಯಾಂಟ್ ಮೇಲೆ ಕಾಚ ಹಾಕ್ಕೊಂತಾನೆ, Arun Sagar ಆಗಲೇ ಶರ್ಟ್ ಮೇಲೆ ಬನಿಯನ್ ಹಾಕೊಂಡು ತಿರುಗ್ತಾ ಇದ್ದ. ಸೈಟು ಗೀಟೆಲ್ಲ ಮಾರಿ, oh it's a huge process.
Loss ಆಯ್ತು. ಅಯ್ಯೋ, ನಮ್ಮ ಎಲ್ಲ ಕಳ್ಕೊಂಡು ಬೀದಿಗೆ ಬಂದ್ಬಿಟ್ಟಿದ್ದೀವಿ, ಒಂದು ಪೈಸಾ ಇಲ್ಲ ನಮ್ಮ ಹತ್ರ. ಲಾಸ್ಟ್ ಅಂದರೆ ನನ್ನ ಮಗಳು ಹುಂಡಿ ಡುಬ್ಬ ಹೊಡೆದು 80 ರೂಪಾಯಿ ತೊಗೊಂಡು ನಾನು ಅರುಣ್ ಹೋಗಿ ಕಾಫಿ ಕುಡ್ಕೊಂಬಂದ್ವಿ SLVದು. ನಂಗೆ ಒಂದೇ ನನ್ನ ಮನಸ್ಸಲ್ಲಿ ನನ್ನ ಗಂಡನ ಹೆಲ್ತ್ ಹಾಳಾಗಬಾರ್ದು ಅಂತ ಅಷ್ಟೆ.
Village. ನಿನ್ನನ್ನು ಸಾವು ಸಾಯಿಸುವುದಕ್ಕಿಂತ ಮುಂಚೆ ಆ ಸಾವು ಅನ್ನುವುದನ್ನು ಕ್ಷಣ ಕ್ಷಣ ಸಾಯಿಸಿದ್ರೆ ನೀನು ತುಂಬ ಚೆನ್ನಾಗಿ ಬದುಕ್ತೀಯ ಅಂತ.
Newso Newsu ನಮ್ಮ ಕ್ಯಾಮ್ರಾ ಮೀ ಖಾಸಾ ಒಳಗೆ ಎಂಟ್ರಿ ಕೊಡ್ತು. ಆಗ ಅಲ್ಲಿ ಕಂಡು ಬಂದಂಥ ದೃಶ್ಯ, ಗೋಡೆ ಮೇಲೆ ಹಾಕಿರೋ ಬಣ್ಣ ಬಣ್ಣದಿಂದ ಹಿಡಿದು, ಅಲ್ಲಿಟ್ಟಿರೋ ಬುಕ್ಸ್ ಇಂದ ಹಿಡಿದು, ಅಲ್ಲಿ ಅರೇಂಜ್ ಆಗಿರೋ dining table, artistic way of everything. ಅದು.
ಕಾರ್ಗಿಲಲ್ಲಿ ತನ್ನ ಕಾಲನ್ನು ಕಳೆದುಕೊಂಡಂಥ ನವೀನ್ ನಾಗಪ್ಪ ಅವರು ಬಂದಿರೋದು ಗಂಡ ಹೆಂಡತಿ ಊಟಕ್ಕೆ. ಆಮೇಲೆ ಅವರ ಆ ಕಾಲನ್ನು, ಆ ಕಾಲೊಳಗೆ ಆ್ಯಕ್ಚುಲಿ ಬ್ಲಾಸ್ಟ್ ಆದಾಗ ಸಿಕ್ಕಾಕೊಂಡಿರುವಂಥ ಕಬ್ಬಿಣ ತುಂಡುಗಳೆಲ್ಲ ಇನ್ನೂ ಹಾಗೆ ಇದೆ.
ಇನ್ನೂ ಇದೆ ಅಂತೆ ಒಂದು.
ಮೊನ್ನೆ ಅಷ್ಟೇ ಹೊರಗೆ ಬಂದಿದ್ದನ್ನು ತೆಗೆದಿದ್ದಾರೆ. ಆದರೆ ಅವ್ರು ಹೇಳೋದು, ನಾನು ದೇಶಕ್ಕಾಗಿ ಹೋರಾಡಿದ ಕುರು ಅದು, ಅದು ಮೆಡಲ್, ಅದು ಅಲ್ಲೇ ಇರಲಿ ಅಂತ.